ಕಾರು ಎರಡು ಕ್ಯಾರೆಕ್ಟರ್ನ ಮನಸ್ಥಿತಿಯನ್ನು ಕರ್ಕೊಂಡು ಹೋಗುತ್ತೆ. ಅದು ಎರಡು ಕ್ಯಾರೆಕ್ಟರ್ನ ಮುಖ್ಯ ಉದ್ದೇಶವನ್ನು ಅದು ತಿಳಿಸುತ್ತೆ, ಆ ಕ್ಯಾರೆಕ್ಟ್ರು, ಸಾರಿ, ಆ ಕಾರು. ಸೊ ಹಾಗಾಗಿ ಆ ಕಾರಿಗೆ ತುಂಬ ವ್ಯಾಲ್ಯೂ ಇದೆ. ಸೊ ಇವಾಗ ಅಫ್ಕೋರ್ಸ್ ಶ್ರೀಕಾಂತ್ ಅವರು ಅದನ್ನ ಎಂಟೈರ್ ಕರ್ನಾಟಕ ತೊಗೊಂಡೋಗೋ ಪ್ಲ್ಯಾನ್ಸ್ ಇದೆ. ಸೊ ಅವರು ಕೂಡ ಮೂಲತಃ ವ್ಲಾಗಿಂಗ್. ಯಾಕೆ ವ್ಲಾಗಿಂಗ್ ಅವ್ರನ್ನ ಯೂಸ್ ಮಾಡಿದ್ವಿ ಅಂತಂದರೆ, ದೀಪಿಕಾ ಅವರು ಪಾಯಲ್ ಕ್ಯಾರೆಕ್ಟರ್ನ ಮಾಡಿದಾರಲ್ಲ, ಸೊ ಆ ಕ್ಯಾರೆಕ್ಟ್ರು ಇನ್ಫ್ಲುಯೆನ್ಸರು. ಸೊ ಅವರು ಕೂಡ ಇವಾಗ ನೋಡ್ತಿದ್ದಾರೆ ಯೂಟ್ಯೂಬರ್ಸ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಇನ್ಫ್ಲುಯೆನ್ಸರ್ಸ್ಗಳಿದ್ದಾರೆ. ಸೊ ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಟೈಲ್ಗಳಿದೆ. ಸೊ ಅದೇ ರೀತಿ ದೀಪಿಕಾ ಅವರು ಕೂಡ ಪಾಯಲ್ ಅನ್ನೋ ಒಂದು ಕ್ಯಾರೆಕ್ಟರ್ನ ತುಂಬ ಸ್ಟೈಲಿಶ್ ಆಗಿ ಮಾಡಿದ್ದಾರೆ. ಸೊ ಅವರು ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿದೆ, ಅವರು ನಿಜವಾಗ್ಲೂ ಅವರು ಇನ್ಫ್ಲುಯೆನ್ಸರು ಕೂಡ. ಸೊ ಅವ್ರದ್ದೇ ಆದ ಚಾನಲ್ಸ್ಗಳು ಕೂಡ ಇದೆ. ಸೊ ಅದರಲ್ಲಿ ಅವ್ರದ್ದೇ ಇಷ್ಟ ಬಂದಿರುವಂತಹ ಒಳ್ಳೊಳ್ಳೆ ಕಂಟೆಂಟ್ಸ್ಗೆಲ್ಲ ನಾವು ನೋಡ್ತಾ ಇರ್ತೀವಿ. ಸೊ ಹಾಗೆ ಈ ಕತೆ ಬರೆದಾಗ ಕೂಡ ಅವ್ರ ಎಂಟೈರ್ ಚಾನಲ್ಸನ್ನು ನಾವು ನೋಡಿದ್ವಿ. ಸೊ ಹಾಗಾಗಿ ದೀಪಿಕಾ ಅವರು ಕರೆಕ್ಟಾಗಿ ಚಾಯ್ಸ್ ಮಾಡಿದ್ವಿ ನಾವು. ಹಾಗೆ ಸಿನಿಮಾದಲ್ಲಿ ಟೆಕ್ನಿಕಲ್ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಸೊ ನಿಮಗೆ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ ನಮ್ಮ ಟೆಕ್ನಿಷಿಯನ್ಸ್ ಯಾರ್ಯಾರಿದ್ದಾರೆ ಅಂತ. ಸೊ ಇದ್ರ ಜೊತೆಗೆ ಫೈನಲ್ ಮಿಕ್ಸಿಂಗ್ ಮಾಸ್ಟರಿಂಗ್ ಚೆನ್ನೈಲಿ ನಡೀತಾ ಇದೆ. ಅದು ನಮ್ಮ ಈಗ ಆಲ್ರೆಡಿ ಎಲ್ಲ ಟೆಕ್ನಿಷಿಯನ್ಸ್ಗೆ ಗೊತ್ತು ಅವ್ರ ಬಗ್ಗೆ, MR Rajakrishnan ಅಂತ. ಸೊ ಈ ಸಿನಿಮಾನ ನಾನು ನಿಮ್ಮ ಜೊತೆಗೆ ರಿಕ್ವೆಸ್ಟ್ ಏನಂದರೆ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಖಂಡಿತವಾಗ್ಲೂ ಟಿವಿಲಿ ನೋಡ್ತೀವಿ ಅಥವಾ OTTಲಿ ನೋಡ್ತೀವಿ. ಕೆಲವೊಂದು ಸಿನಿಮಾಗಳು ಪೈರಸಿ ಆಗಿನೂ ಮೊಬೈಲಲ್ಲಿ ನೋಡೋ ಚಾನ್ಸಸ್ ಇರುತ್ತೆ. ಬಟ್ ನೋಡಿ, ಏನು ತಪ್ಪು ಅಂತಲ್ಲ, ಬಟ್ ಈ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಪ್ರತಿಯೊಂದು ಲೊಕೇಶನ್ಗೂ ಅದರದ್ದೇ ಆದ ಒಂಥರ ಸಂಸ್ಕೃತಿ ಇದೆ, ಅದು ಈ ಸಿನಿಮಾದಲ್ಲಿದೆ. ಅದನ್ನು ಸೌಂಡ್ ಡಿಸೈನ್ ಮೂಲಕ ನಾವು ತೋರಿಸಿದ್ವಿ. ಆ್ಯಂಡ್ ಲೊಕೇಶನ್ನ ನಾವು ಹಿಡ್ದಿರುವಂತಹ ಲೊಕೇಶನ್ಸ್ಗಳನ್ನ ಡಿಫ್ರೆಂಟಾಗಿ ತೋರಿಸಿದ್ವಿ. ಆ್ಯಂಡ್ ಇಲ್ಲಿ ತನಕ ನಮಗೆ ಒಂದು ಚಾಲೆಂಜ್ ನಮಗೆ ನಾವೇ ಹಾಕ್ಕೊಂಡಿದ್ದೇನೆಂದರೆ, ಯಾರು ಕೂಡ ಯಾವ ಲೊಕೇಶನ್ ನೋಡಿರ್ಬಾರ್ದು, ಅಂಥ ಲೊಕೇಶನ್ ನಾವು ಶೂಟ್ ಮಾಡಬೇಕಂತ. ಸೊ ನಾವು ಗೋವಾ ಕೂಡ ಅದೇ ಥರ ಶೂಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಗೋವಾ ಬಿಟ್ಟು ಮಿಕ್ಕಿದೆಲ್ಲ ರಾಜ್ಯಗಳನ್ನ ನಾವು ಡಿಫ್ರೆಂಟಾಗಿ ತೋರಿಸಿದ್ವಿ. ಸ್ಪೆಷಲಿ ಉತ್ತರಾಖಂಡ ನಾವು ತುಂಬ ಚೆನ್ನಾಗಿ ತೋರಿಸಿದ್ವಿ. ಆ ವೈಡರ್ ಸ್ಕೇಲೆಲ್ಲನೂ ನೀಟಾಗಿ ಮಾಡಿದ್ವಿ. ಅಲ್ಲಿರುವಂತಹ ಲೋಕಲ್ ಲೈನ್ ಪ್ರೊಡ್ಯೂಸರ್ಸ್ಗಳ ಹೆಲ್ಪ್ ತಗೊಂಡು ಅವ್ರಿಗೆ ಒಂದು ಚಾಲೆಂಜ್ ಏನಂದರೆ, ನಾವು ಇಲ್ಲಿ ತನಕ ಶೂಟ್ ಆಗಿರುವಂಥ ಜಾಗಗಳನ್ನ ನಮಗೆ ತೋರಿಸ್ಬೇಡಿ, ಸೊ ಬೇರೆ ಹಿಡನ್ ಲೊಕೇಶನ್ಸ್ಗಳನ್ನ ತೋರಿಸಿ ಅಂತ ನಾವು ಅವ್ರಿಗೆ ಹೇಳಿದ್ವಿ. Because influencers usually hidden travel ಮಾಡುವಾಗ ಹಿಡನ್ ಪ್ಲೇಸಸ್ಗಳಿಗೆ ಹೋಗ್ತಾರೆ. ಸೊ ಅಂಥ ರಿಯಲಿಸ್ಟಿಕ್ ಇದನ್ನ ನಾವು ಇಲ್ಲಿ ತೋರಿಸಿದ್ದೀವಿ. ಹಾಗೆ ಎಸ್, ಇನ್ನೇನಾದ್ರು ಪ್ರಶ್ನೆಗಳಿದ್ದರೆ ನಾನು ಆನ್ಸರ್ ಮಾಡ್ಬೋದು.
ಕಲ್ಚರ್ ಅಂತ ಹೇಳಿದ್ರಲ್ಲ, ಕಲ್ಚರ್ ರಿಲೇಟೆಡ್ ಸಾಂಗ್ಸ್ ಬರುತ್ತಾ?
ಹೌದು, ಈ ಸಿನಿಮಾದಲ್ಲಿ ಒಟ್ಟು 9 ಸಾಂಗ್ ಇದೆ. 9 ಸಾಂಗು ಕೂಡ ಡಿಫ್ರೆಂಟಾಗಿ ನಾವು ಅದನ್ನ ಲೈಕ್ ಶೂಟು ಮಾಡಿದ್ವಿ. ಅದನ್ನು ಮತ್ತು ಡಿಫ್ರೆಂಟ್ ಕಲ್ಚರಲ್ಲಿ ಕೂಡ ನಾವು ಇದು ಮಾಡಿದ್ವಿ. ಸ್ವಲ್ಪ ವೆಸ್ಟರ್ನ ಜಾಸ್ತಿ ಯೂಸ್ ಮಾಡಿದ್ವಿ ನಮ್ಮ ಎಥನಿಕ್ ಜೊತೆಗೆ. ಸೊ ಯಾಕೆ ಅಂತಂದರೆ ಇವಾಗ ನಾವು ಒಂದು ಕಲ್ಚರ್ ಚೇಂಜ್ ಆಗ್ತಿರೋದನ್ನ ನಾವು ನೋಡ್ತಾ ಇದ್ವಿ ಸೊಸೈಟಿನಲ್ಲಿ. ಸೊ ಇವಾಗ ನಾವು ಹಳೆ ಸ್ಟೈಲ್ ಯಾವುದನ್ನೂ ತಗೊಳಕ್ಕಾಗಲ್ಲ. ಸೊ ಹಾಗಾಗಿ ಟ್ರಾವೆಲ್ ಸ್ವಲ್ಪ ಕಂಟ್ರಿ ಸೈಡ್ ಮ್ಯೂಸಿಕಲ್ಲೇ ನಾವು ಕೊಡೋದಕ್ಕೆ ಟ್ರೈ ಮಾಡಿದ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.